ಹಾಯ್ ಹಲೋ, ನಾನಿವತ್ತು ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕಿನ ಹಾನ್ಬಾಳ್ ಮತ್ತು ದೇವಲದ ಕೆರೆ ಮಧ್ಯದಲ್ಲಿರುವಂಥ ಅಬ್ಬಿ ಫಾಲ್ಸ್ನಲ್ಲಿದ್ದೀನಿ. ಎಷ್ಟು ಸುಂದರವಾದ ದೃಶ್ಯ ಅಂತ ಹೇಳಿದ್ರೆ, ತನ್ನ ಮೈಮಾಟವನ್ನೆಲ್ಲ ತೋರ್ಪಡಿಸ್ತಾ ಬಳುಕುತ್ತಾ ಬಳುಕುತ್ತಾ ಬರುವಂಥ ಈ ಅಬ್ಬಿ ಫಾಲ್ಸ್ನ ಈ ಜಲಧಾರೆಯನ್ನು ನೋಡಲಿಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಬರ್ತಾರೆ. ಅದರಲ್ಲಂತೂ ವಿಶೇಷವಾಗಿ ಶನಿವಾರ, ಭಾನುವಾರ, ಸೋಮವಾರದಂದು ಇಲ್ಲಿ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ, ಅಷ್ಟೊಂದು ವಾಹನ ದಟ್ಟಣೆ ಇರುತ್ತೆ. ಅದೇ ರೀತಿ ಪ್ರವಾಸಿಗರ ಸಂಖ್ಯೆ ಕೂಡ ವಿಪರೀತವಾಗಿರುತ್ತೆ. ಇಲ್ಲಿ ಬರೋ ಪ್ರತಿಯೊಬ್ಬ ಪ್ರವಾಸಿಗರು ಕೂಡ ಆ ನೀರಿನಲ್ಲಿ ಆಟ ಆಡ್ತಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೇವಲ ಎಂಜಾಯ್ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ಗಳಂಥದ್ದು ಕೂಡ ನಡೀತಾ ಇರ್ತದೆ. ಫೋಟೋ ಸೆಷನ್ ಕೂಡ ಇಲ್ಲಿ ನಡೀತಾ ಇರುತ್ತೆ. ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕೂಡ ಈ ಅಬ್ಬಿ ಫಾಲ್ಸ್ನ ಸೌಂದರ್ಯ ನೋಡೋದಕ್ಕೆ ಬನ್ನಿ, ಖುಷಿ ಖುಷಿಯಾಗಿರಿ. ತಮ್ಮ ಕಷ್ಟ ನೋವುಗಳು ಅದೇನೇ ಇದ್ರೂ ಕೂಡ ಅದನ್ನು ಮರೆತು ಒಂದು ದಿನದ ಮಟ್ಟಿಗಾದರೂ ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ಕೊಂಡು ಇಲ್ಲಿ ಬರುವ ಪ್ರವಾಸಿಗಳಲ್ಲಿ ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ನೀವು ಬರುವಾಗ ಇಲ್ಲಿಗೆ ತರುವಂಥ ನಿಮ್ಮ ನೀರಿನ ಬಾಟ್ಲುಗಳಿರ್ಬೋದು ಅಥವಾ ಖಾಲಿ ಪ್ಲಾಸ್ಟಿಕ್ಗಳಿರ್ಬೋದು ಅಥವಾ ನಿಮ್ಮ ಇನ್ನಿತರ ತ್ಯಾಜ್ಯಗಳಿರ್ಬೋದು, ಇಲ್ಲಿ ಎಸಿಬೇಡಿ, ಪರಿಸರ ಹಾನಿ ಮಾಡಬೇಡಿ. ಪರಿಸರವನ್ನು ನಾವು ಸ್ವಚ್ಛವಾಗಿಟ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಅನುಕೂಲವಾಗುತ್ತೆ ಅಂತ ಹೇಳ್ಕೊಂಡು,
ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಬಳಗಕ್ಕೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ,
ಕರ್ನಾಟಕದ ಎಲ್ಲ ಜನತೆಯನ್ನು ಈ ಒಂದು ಸುಂದರವಾದ ಅಬ್ಬಿ ಫಾಲ್ಸ್ ನಾನು ಆಹ್ವಾನಿಸ್ತಾ ಇದ್ದೇನೆ. ಬಾಯ್ ಬಾಯ್.